ಬಾಯ್ ಅವು ನಿಂದೊಂದು ಬಾಕಿ ಇತ್ತಪ್ಪ. ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಜಾತ್ರೆನೇ ಮುಗಿಯಲ್ ಬಾ. ಈಗ ನನಕ್ಕಿಂತ ನಿನ್ನ ಫ್ಯಾನ್ಸ್ ಬ್ಯಾಳ ಅದಾರ ಈಗ ಯೂಟ್ಯೂಬ್ನಾಗ. ಬಾ ಅಲ್ಲಿ ಅಜ್ಜರಿಗೆ ಮಾಡ.
ಇಬ್ಬರಿಗೆ ಮಾಡ್ತೀನಿ.
ಒಂದ ತಂದೆಯಲ್ಲಿ ಇಬ್ರಿಗೆ ಹೆಂಗಾಕೈತಿ? ಎರಡು ಅದಾವ. ಅಲ್ಲಿ ಅಲ್ಲಿ ಮಾಡ, ಅಜ್ಜರಿಗೆ ಮಾಡ.
ನಿನಗೆ ಹಾಕ್ತೀನಿ.
ಬಿಡಿ.
ಇದು ಹಾಕ್ತೀನಿ. ಇದು ಇನ್ನು
ಎಲ್ಲರೂ ಸಾವಕಾಶವಾಗಿ ಹೋಗ್ರಿ. ಶರಣು ಶರಣಾರ್ಥಿ. ಮೆಲ್ಲಕ್ ನಡ್ರಿ.
ಎಲ್ಲಿ?
ಇನ್ನು ಮುಗೀತೆಲ್ಲ ಕಾರ್ಯಕ್ರಮ. ಎದಕ್ಕೆ ಕುಂತ್ರಿ? ಮತ್ ಒಟ್ಟ ಹೇಳ್ಬಾರ್ದನ್ನ. ಬಾಯ್ ಅವು ನಿಂದೊಂದು ಬಾಕಿ ಇತ್ತಪ್ಪ. ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಜಾತ್ರೆನೇ ಮುಗಿಯಲ್ ಬಾ. ಈಗ ನನಕ್ಕಿಂತ ನಿನ್ನ ಫ್ಯಾನ್ಸ್ ಬ್ಯಾಳ ಅದಾರ ಈಗ ಯೂಟ್ಯೂಬ್ನಾಗ. ಬಾ ಅಲ್ಲಿ ಅಜ್ಜರಿಗೆ ಮಾಡ.
ಇಬ್ಬರಿಗೆ ಮಾಡ್ತೀನಿ.
ಒಂದ ತಂದೆಯಲ್ಲಿ ಇಬ್ರಿಗೆ ಹೆಂಗಾಕೈತಿ? ಎರಡು ಅದಾವ. ಅಲ್ಲಿ ಅಲ್ಲಿ ಮಾಡ, ಅಜ್ಜರಿಗೆ ಮಾಡ.
ನಿನಗೆ
ಬಿಡಿ.
ಹಾಕ್ತೀನಿ. ಇದು ಹಾಕ್ತೀನಿ. ಇದು ಇನ್ನು
ಎಲ್ಲರೂ ಸಾವಕಾಶವಾಗಿ ಹೋಗ್ರಿ. ಶರಣು ಶರಣಾರ್ಥಿ. ಮೆಲ್ಲಕ್ ನಡ್ರಿ.
ಎಲ್ಲಿ?
ಇನ್ನು ಮುಗೀತೆಲ್ಲ ಕಾರ್ಯಕ್ರಮ. ಎದಕ್ಕೆ ಕುಂತ್ರಿ? ಮತ್ ಒಟ್ಟ ಹೇಳ್ಬಾರ್ದನ್ನ.